ಸ್ವಚ್ಛಂದ ಛಂದದಲ್ಲಿ ಜಲಕ್ರೀಡಾ ವೃತ್ತದಲ್ಲಿ ಅನುದಿನವೂ ತೆರೆಗಳು ಹಿಡಿದ ತಾಳ ಲಯದಲ್ಲಿ.
ಗಂಭೀರ ನಿಲುವಿಗೆ ತಕ್ಕಂತಹ ಗಂಭೀರ ಧ್ವನಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಡಳಿತವನ್ನು ಸಮರ್ಥವಾಗಿ ನಿರ್ವಹಿಸಿದ ಕುಲಪತಿಯ ವರ್ಚಸ್ಸು, ಇಂಗ್ಲಿಷ್ ಪ್ರಾಧ್ಯಾಪಕನ ವೈಚಾರಿಕ ಪ್ರತಿಭೆ, ವಿಶ್ವ ಪರ್ಯಟನದ ವಿಶಾಲ ಅನುಭವಗಳೊಂದಿಗೆ ಕವಿ ಕಾದಂಬರಿಕಾರರಾಗಿ ಭಾರತದ ಅತ್ಯುನ್ನತ ಸಾಹಿತ್ಯ ಪುರಸ್ಕಾರವಾದ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾದ.
The poet's consciousness is like a sensitive plant. It's a touch me not, and it has in it a sensitivity which penetrates in a subtle way whatever the scenes, sights, objects or persons that it comes into contact with.
ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ, ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರೂ ಆಗಿ ಕಾರ್ಯನಿರ್ವಹಿಸಿದ್ದ ಗೋಕಾಕ್ ಪ್ರಾಚೀನ, ಆಧುನಿಕ ಹಾಗೂ ಕನ್ನಡ ಮತ್ತು ಇಂಗ್ಲಿಷ್ ಎಂಬ ತುದಿಗಳನ್ನು ಶ್ರೇಷ್ಠ ವಿಚಾರಗಳ ಮೂಲಕ ಬೆಸೆದು ಸಮನ್ವಯಗೊಳಿಸಿ ಸಮರಸವೇ ಜೀವನ ಎಂದು ನಂಬಿದ್ದ ಆಧುನಿಕ ಋಷಿ ದಾರ್ಶನಿಕ, ಆದರೂ ಸಂಕೀರ್ಣತೆಯ ಆರಾಧಕ. ಈ ತಾತ್ವಿಕ ನಿಲುವುಗಳಲ್ಲಿನ ಸಂಘರ್ಷವನ್ನೇ ತಮ್ಮ ಬರವಣಿಗೆಯ ಶಕ್ತಿ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದ ದಣಿವರಿಯದ ಸಾಹಿತ್ಯ ಸಾಧಕ.